ಪೇಷಂಟ್ ಬಲ್ಲಿ ತೋಲ್ ಬಳದ್ ನಿಂದ್ರಬೇಡ್ರಿ, ಹೊರ ಹೋಗ್ರಿ.
ರೋಶ್ನಿ, ಮತ್ತೀಗ ನೀ ಹೇಳ್ತನ ಮಲ್ಕೊಂಡಿದ್ದೆಲ್ಲ ಹೇಳು, ನಾ ಜರ ರೆಸ್ಟ್ ಮಾಡ್ತೀನಿ, ಹೊರಗೆ ಹೋಗು.
ಏಯ್, ಆಕಿ ಪೇಷಂಟ್ ಅಳ, ಆಕಿ ಮಲ್ಕೊಂಡಾರ, ನೀ ನಡಿ ಹೊರಗ್.
ನಮ್ಗೆ ಇರ್ಲಕ್ ಬರಲ್ದು.
ಹಾ ಹಾ.
ನೋಡ್ರಿ, ನನ್ನ ಹೆಂಡತಿ ನನಗೆ ಹೊಡಿತಾಳ ಬಡಿತಾಳ ಅಂತೀರಿ. ನನಗೆ ಖಾಲಿ ಜರ ಟಸ್ಕಿ ಆದ್ರ ನೀರು ತರ್ಲಕ್ ಹೆಂಗೆ ಓಡ್ಯಾಳ ನೋಡ್ರಿ. ನಿಮ್ಮ ಮಾತು ಕೇಳಿದ್ರೆ ನಮ್ಮ ಮನೆ ಮುಣುಗ್ತಾವ ನೋಡ್ರಿ. ನನ್ನ ಮೇಲೆ ಏಟ್ ಪ್ರೀತಿ ಇದೆ ನೋಡ್ರಿ ನನ್ನ ಹೆಂಡತಿ. ಮತ್ತೆ ಅಂತೀರಿ ಹೊಡಿತಾಳ ಬಡಿತಾಳ ಅಂತ ಹೇಳಿ.
ನಾ ಇಲ್ಲಿ ಕೂಡ್ಲಕ್ಕಾಗ ಬಿ ಯಾ ಸೌತಿನ ಅನ್ಸದ್ ನಿನಗ? ಏನ್ ಮಾಡ್ ಹೊಂಟಿದಿ ನನ್ನ ದಿನ? ಏನ್ ಮಾಡ್ ಹೊಂಟಿದಿ ನೀನು?
ಹಲೋ, ಏ ದುಡ್ಡಿನ ಏನ್ ಟೆನ್ಷನ್ ಇಲ್ಲ, ದುಡ್ಡಿನ ಏನ್ ಟೆನ್ಷನ್ ತಗೋಬೇಡ. ನಮ್ಗೇನ್ ಕಮ್ಮಿ ಮಾಡೇನ್ ದೇವ್ರ, ಆನ್ಲೈನ್ ಬಿಸ್ನೆಸ್ ಅದ. ಅವನಿಗೆ ನಿಮಗೊಂದು 1 ಲಕ್ಷ ಹಾಕ್ತೆ, ನಿನಗೊಂದು 50,000 ಹಾಕ್ತೆ ನೋಡು. ಒಂದ್ 2-3 ಸಾವಿರ ರೂಪಾಯಿ ನಿಮಗ್ ಸುಮ್ಮನೆ ಚಾ ಕುಡಿಲಕ್ ಹಾಕ್ತೆ ಹಾದಾಗ, ಅದು ಖರ್ಚು ಮಾಡ್ಕೊರಿ. ದುಡ್ಡಿನ ಬಗ್ಗೆ ಟೆನ್ಷನ್ ತಗೋಬಾರ್ದಪ್ಪ ಹಂಗೆಲ್ಲ.
ಮಮ್ಮಿ, ಒಂದ್ 20 ರೂಪಾಯಿ ಕೊಡ್ರಿ.
ಏನೇ ಮಾಡ ರೊಕ್ಕನೇ ಕೇಳ್ತಾ ಇರ್ತೇನು? ಏಯ್, ಇಲ್ ಬಾ. ಆ ಮಾಮನ್ ಬಲ್ ರೊಕ್ಕ ಗಿಕ್ಕ ಕೇಳಿಗಿನ, ಅವ್ರ ಬಲ್ಲಿ ತಕೊಂಡಿಗಿನ.
ನಾ ಎದಕ್ ಮಾಮನ್ ಮೇಲೆ ಕೇಳಿ? ಅಯ್ಯೋ, 20 ರೂಪಾಯಿ ಬಿ ಅವ್ರಿಗೆ ಬೇಕಾಗ್ಯಾವ ಆಟೋಕ್ ಹೋಗ್ಲಾಕ್. ಇಕ ಮಾಮ.
ಏಯ್, ಎಲ್ಲಿ ಹೊಡ್ದಿದಿ? ಮ್ಯಾಲ ಅರ್ಬಿ ಅವ, ಮನಿ ಸುಟ್ಟದ, ಭಾಂಡೆ ಅವ, ನಡಿ ಕೆಲ್ಸ ಮಾಡ್ ನಡಿ.
ನೋಡ, ನನಗೆ ಏಟ್ ಅನ್ಸ್ಕೋತಿ. ನಾನು ನಿನ್ ಗಂಡಿದ್ದೇನ? ಹಾ, ಗಂಡಿದ್ದೇನ, ಗಂಡಿದ್ದೇನ, ಗಂಡಿದ್ದೇನ ನೀನು? ಹಂಗೆ ಗಂಡಿ.
ಏಯ್, ಇಲ್ಲೇನ್ ಮಾತಿ ಗಾಡಿಗತ್ತಿ? ಬಿಡು, ಅವೆಲ್ಲ ಹಗಲ್ ಕನ್ಸ್ ಕಾಣವು. ಈಗ ಹಸಿ ಅದ ನೋಡ್, ಹೋಗ್ ಮ್ಯಾಲ ಹೊರಗಡೆ ಹೋಗ್.
ವಾ, ಏನ ಓದೋದು ಟಾಯ್ ಟಾಯ್ ಫಟ್ಕೊಳ್ಳತ್ತ ನೀವ ಅವನರ. ಹೋದ್ರು ಹೋದ್ರು ಹೋದ್ರು.
ಯಪ್ಪಾ, ಈ ಬುಲೆಟ್ ಗಾಡಿ ಇದ್ದವ್ರ ಈಟ್ ಪರೇಶಾನ್ ಮಾಡಕತ್ತಾರ ರೋಡಿನ ಮೇಲೆ ಮಂದಿಗೆ ತಮ್ಮ.
ನೋಡ್ರಿ, ಒಂದ್ ಮಾತು ಹೇಳ್ತೆ, ಎಲ್ಲ ಬುಲೆಟ್ ಗಾಡಿದವ್ರಿಗೆ ಹೇಳೋಣ. ನನ್ ಬಲ್ಲಿ ಬುಲೆಟ್ ಗಾಡಿ ಅದ. ದಯವಿಟ್ಟು ಅರ್ಥ ಮಾಡ್ಕೊರಿ. ನೀವು ಹಿಂಗ್ ಫಡ ಸೌಂಡ್ ಮಾಡಿ ಟಳ್ ಟಳ್ ಪಟಾಕಿ ಹೊಡ್ಕೊಂಡ್ ಹೋಯ್ತೀರಿ. ಖರೆ ನೀವು ಇಲ್ಲಿಂದ ಹೋದ್ಮೇಲೆ ಅದು ಯಾರ್ಯಾರ ಕಿವಿ ಮೇಲೆ ಬೀಳ್ತದ, ಪೂರಾ ಮನೆ ಮಂದಿದೆಲ್ಲ ಎಣಸಕ್ತಾರ, ಪೂರಾ ಅವ್ವ ಅಕ್ಕ ತಂಗಿ ಎಲ್ಲ ಅಂತಾರ. ನೋಡ್ರಪ್ಪ, ನಿಮ್ ಇಷ್ಟ. ಎಲ್ಲರೂ ನೀವು ಯಾರ್ಯಾರು ಪಟಾಕಿ ಹೊಡ್ಲತ್ತೀರಿ, ನಿಮ್ ಇಷ್ಟ. ಈಗ ನೀವು ಈಟೆಲ್ಲ ತಿಳಿದ ಮೇಲೆ ನೀವು ಪಟಾಕಿ ಹೊಡಿತೀರಿ ಅಂದ್ರೆ ಹೋಗ್ರಿ. ನೀವು ತಂದಿಕ್ರಿ ರೋಡಿಗೆ ಅಂದ್ರೆ ಇಕ್ಕೊರಿ ನೀವೇ. ಇನ್ನಣ್ಣ ಬರಬಾರ್ದ.
ಹೇ, ಬಾಜು ಮನಕಿ ಚಪ್ಪಲ್ ಸಣ್ಣ ಆಗ್ಯಾವ ನಿನಗೆ ಯಾಕೆ ಮೆಸೇಜ್ ಮಾಡ್ಯಾಳ?
ಕಿಕಿ ಬಾಜು ಕಿಕಿ. ಆಕಿನ ಗಂಡ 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 ಯಾರ ಕಳ್ಸಿರ್ಬೇಕೆ ತಪ್ರಾಗ್ ಬಿದ್ದಿ ಇರ್ಲಿ.
ಹೇ, ಚಪ್ಪಲ್ ಸಣ್ಣ ಆಗ್ಯಾವ ರಾಘು ಅಂತ ಹೇಳಿ ಹಾಕ್ಯಾಳ ಮೆಸೇಜ್.
ನೀ ಓಟ್ ಕಣ್ಣ ಕಣ್ಣಕ್ ನೋಡ್ಬಾರ್ದು, ಕಣ್ ತೆಗ್ತಾವ, ಕಣ್ ಕೆಳಗೆ ಮಾಡ. ನೋಡಿ ಕೆಳಗ ಅಕ್ಕಿ ಒಂದು ಹೊಂಟಿದೆ, ಖಾಲಿ ಇದ್ದ ತಂದು ಕೊಡು ಅಂದ್ರೆ ನನಗೆ ಒಟ್ಟು ತಂದಿದೆ ಚಪ್ಪಲ್ ಮಾಡ್ತೇನೆ ತಪ್ಪಿಲ್ಲ, ತಪ್ಪಾಯ್ತು ಇಲ್ಲ ಅಂತ ನಾನು.
ಏ ವಾವ್, ಛೀ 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 ಛೀ.
ಯಾಕೆ, ಏನಾಗ್ಯದ? ಯಾರಿಗ್ ಚೀಲತ್ತೀವಿ?
ಇಲ್ಲಿ ನೋಡ್ರಿ, ಈಕಿ ಎಷ್ಟು ಮೇಕಪ್ ಮಾಡ್ಕೊಂಡಾಳ, ಎಷ್ಟು ಬ್ಯೂಟಿಫುಲ್ ಕಾಣ್ತಾಳ. ಅದೇ ಮೇಕಪ್ ಇಲ್ದೆ ಎಷ್ಟ್ ಗಲೀಜ್ ದೆವ್ ಕಾಣ್ತಾಳ ನೋಡ್ರಿ ಪೂರಾ.
ಹೂನೆ, ಖರೆ ನನಗ್ ನಿಂದೇ ತೋಲಿಷ್ಟ.
ಯಾಕ?
ನೀ ಮೇಕಪ್ ಮಾಡ್ಕೊಂಬಲ್ ಹೋಗ್ಲಿ ಮಾಡ್ಲಿ, ಸಾಕ್ಷಾತ್ ದೇವಿನ ತಾಯಿ ಕಾಣಿಸ್ತೀನಿ. ಏನ್ ತಿಂತೆ? ಪಿಜ್ಜಾ ತಿಂತೆ ತರ್ಲೆ? ಬರ್ಗರ್ ತಿಂತೆ? ಎಲ್ಲರ ಹೋಟೆಲ್ದಾಗ ಊಟ ಮಾಡ್ತೆ? ಹಣ್ಣು ಹಂಪಲು ಏನಾರ ತಿಂತೆ? ಏನ್ ತಿಂತೆ? ಏನ್ ತಿಂತೆ ಹೇಳತ್ರ ಹೇಳು.
ಏನ್ ತಿಂಬಳ ಆಕಿ? ನಮ್ಮ ಮನ್ಯಾಗ ನಮ್ ಜೀವ ತಿಂದು ಬಂದಾಳ, ಇಲ್ಲಿ ನಿನ್ ಜೀವ ತಿನ್ಲಕ್ಕೆ ಬಂದಾಳ.
ಆಯ್ತಾಯ್ತು, ಹೊಂಟಿರಿ ಜರ ನೆಂಟ್ರು ಬಂದಾರ ಮನ್ಯಾಗ, ಅದ್ರ ಕಡೆಗೆ. ಹಾ, ಸರಿ ಸರಿ.
ರಾಣಿ.
ಹಾ ಅಣ್ಣ.
ಗೊತ್ತಾ, ನಾವು ನಿಮ್ ಮನೆಗೆ ಹೊಂಟ್ರೆ ಬಹಳ ಡೇಂಜರ್ ಬಚ್ಚೈತಿವಮ್ಮ.
ಯಾಕ, ಏನಾಗಿತ್ತು?
ಒಂದ್ ದೊಡ್ಡ ಹಾವು ಇನ್ನೊಂದ್ ಯಾರದಾಗ ಅದ್ರ ಮೇಲೆ ಕಾಲ್ ಕೊಡ್ತಾರೆ, ಕಚ್ತಿದ್ದೆ ಅದ ನನಗೆ.
ಹ್ಞೂನೇ ಅವ್ವ, ತೋಲ್ ದೊಡ್ಡದಿತ್ತು ಹಾವು.
ಅಯ್ಯಪ್ಪ, ಎಷ್ಟಿತ್ತು ಹಾವು?
ಅದು ನೀವು ತೋರ್ಸಿಟ್ರಿ ನೋಡ್ರಿ, ಅಲ್ಲಿಂದ ಇಲ್ಲಿ ತನ ಐತಿ ನೋಡ್ರಿ, ಇಟ್ ದೊಡ್ಡದಿತ್ತು ಹಾವು.
ಯವ್ವ, ನಂಗೆ ತೋರ್ಸ್ಕೊಡೋದ್ ನೆನಪು ಹೋಗಿ ತಿನ್ರಿ.
ಬರೀ ಯಾರ್ ಬಂದಾರ ನೋಡ್ರೆ.
ಮತ್ಯಾರು, ನಿನ್ ಗುಲಾಂ ಬಂದ ನೋಡು.
ಅಣ್ಣ, 19 ತಾರೀಕ್ ಏನದ ಗೊತ್ತಾ?
19 ತಾರೀಕು ಹೂನೆ ತಂಗಿ, ರಾಖಿ ಹುಣ್ಣಿಮದ. ನಿಂಗ್ ಮಸ್ತ್ ಗಿಫ್ಟ್ ತರ್ತೆ ದೊಡ್ಡದು, ಹೊಸ ಅರ್ಬಿ ತರ್ತೇನೆ ಮಗ ನಿಂಗ.
ಚಂದ ಐತ್ ನೆಂಪದ ಇಲ್ದರ ಬದುಕ್ದಿ ಗೊತ್ತ.
ರೀ.
ಹಾ.
ರಕ್ಷಾ ಬಂಧನ್ಕ ನಮ್ಮ ಅಣ್ಣ ಹೊಂಟನ್ ಕರಿಲಕ. ಭೌಜಿಗ್ ಏನ್ರ ತಂದ್ ಕೊಡ್ಲೇನ್ ತಂಗಿ ಅಲ್ಲತನ್, ಏನ್ರ ಬೇಕೇನ್?
ಏನ್ ಬೇಡ, ಏನ್ ತಂದು ಕೊಟ್ಟ ನೋಡು, ಅದು ಒಯ್ ಅಂತ ಹೇಳು ವಾಪಸ್ ಬರ್ತಾವ ಮತ್.
ಯಾಕ್ರಿ, ಏನಾಯ್ತು, ಯಾಕ?
ಮದ್ವೆ ಆಗಿದೆ ಕನಸಿನಾಗ ನಂದು.
ಕನ್ಸಿನ ಮದ್ವೆ ಆಗ್ಯದಲ್ಲ, ಆಯ್ತೇ ಇರ್ತದ, ಯಾಕ ಅನ್ಲತ್ತೀರಿ?
ಮದ್ವೆ ಆಗಿಂದ ಅಂಜಿಕಿಲ್ಲ, ಮತ್ತ ನಿನ್ ಸರಿನೇ.
ಆರಾಮಿದ್ಯಾ ಮಾಮ?
ಹಾ ಮಮ್ಮಿ, ಆರಾಮಿದ್ದೇನೆ ಅಂಜಲಿ, ನೀ ಆರಾಮಿದ್ದಿ ಮಗ?
ಆರಾಮಿದ್ದೆ ಮಾಮ. ಮಾಮಿ ಆರಾಮಳ?
ಹಾ, ಮಸ್ತ್ ಆರಾಮಳ.
ಏನ್ ನಡಿಲತ್ತದ ಕೆಲ್ಸ?
ಏನಿಲ್ಲಿಕ್ಕ, ಇದೇ ದುಕಾನ್ದಾಗ ಕೂಡದ ಮಗ ಬೇಗನ.
ಮಾಮಿ ಹೊಡೆದ್ ಬಿಟ್ಬಿಟ್ಟೆ ಏನ್ ಹೊಡಿಲತ್ತಳ?
ಹ್ಞೂ, ಬಿಟ್ಬಿಟ್ಟ. ಇಲ್ಲ.
ಏನ್ ಗಂಡ್ಸ್ರಿದ್ರಿ ಈಗಿನವರು.
ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ ಅಮ್ಮ.
ನಮ್ ಇಬ್ಬರು ಜೋಡಿ ಫಸ್ಟ್ ಕ್ಲಾಸ್ ಫೋಟೋ ತೆಗಿಬೇಕು.
ನೋಡಿ ಸರ್, ತೆಗಿತೆ. ಇಡೀ ಬೀದರ್ ಡಿಸ್ಟಿಕ್ದಾಗ ನನ್ನಂಗ್ ಫೋಟೋ ಯಾರು ಇಳಿಸಲು ಕೇಳ್ಬಾರ ನೀವು.
ಹೌದಾ?
ನೋಡ್ರಿ, ಒಳಗ್ ನೋಡ್ರಿ. ಏ, ಅದು ಬೊಂಬೈಲಿಂದ ನಿನ್ ಕ್ಯಾಮ್ರಾ ತರೋ. ಯಾಕದ್ರಿ ಗುರುಗಳೇ, ಇದು ಕಣ್ಣಿಗೆ ಹಚ್ಕೋತಿಗೆ ಕಾಣಿಸಲೇ ನೋಡ್ರಿ, ಏಟ್ ಕರ್ರಗಿದ್ದೀರಿ.
ಹಾ, ನಾವು ಕರ್ರಗಿದ್ದೆವು. ಈ ಡಕ್ಕಣ ಕ್ಯಾಮ್ ತೆಗಿತಾನ. ನಿನಗ ಕ್ಯಾಮ್ರಾ ಮುಂದಿನ ಡಕ್ಕಣ ತೆಗಿಯೋದು ಗೊತ್ತಿಲ್ಲ, ಇಡೀ ಬೀದರ್ದಾಗೆ ಫೇಮಸ್ ಇದ್ದಿದಂತ ಹೇಳ್ತಿ. ಹಾ, ಹಡಿ, ಎದಕ್ ಕರ್ಕೊಂಡ್ ಬಂದಿ ಇಂಥದ್ದು ಅಲ್ಲಿ? ಚಲೋ ಹೇಳ್ತಾರ ಹಡಿ.
ಬರ್ರಿ ಬರ್ರಿ ಅತ್ತಿ, ಬರ್ರಿ. ಆರಾಮಿದ್ದೀರ? ಬರ್ರಿ, ಭಾಳ ಚಂದ ಮಾಡಿದಿರಿ ಬಂದೆ. ಕೂಡ್ರಿ ಕೂಡ್ರಿ ಅತ್ತಿ, 2 ನಿಮಿಷ. ನೀವು ಇವತ್ತು ಬಂದು ಭಾಳ ಚಂದ ಮಾಡಿದ್ರಿ. ನಾನೇ ನಿಮ್ಮ ಮನೆಗೆ ಬರೋರಂದಿದ. ಕೂಡ್ರಿ, ನಿಮ್ಗೆ ನಾ ಕುಡಿಲಕ್ ನೀರ್ ತರ್ತೆ, ಕೂಡ್ರಿ.
ಯಾಕೆ, ಏನಾಗ್ಯದ ನಿನ್ ಗಂಡಗೆ? ಯಾಕೋ ಕಾಲ್ ಮುಚ್ಚುಚ್ ಮಾಡತನ?
ಯಾನೇವ ನನಗೆ ಖುನಲ್ ಏನಾಗ್ಯದ ನೋಡ್ರಿ.
ಯಾಕೆ ತಮ್ಮ, ಯಾವ್ದ್ರ ಸಲಿ ಸನ್ಮಾನ ಮಾಡ್ತೀನಿ ನನ್ಗೆ ಬರೋಣ?
ಏನಿಲ್ರಿ ಅತ್ತಿ, ನೀವು 2 ತಿಂಗಳೈತ್ ನನ್ನ ಹೆಂಡತಿ ಫೋನ್ ಹಚ್ಚಲ್ಲ ಹೊಂಟ್ರಿಲ್ಲ, ಅದಕ್ಕೆ ನಂಬಲ್ಲಿ ಜಗಳನೇ ಆಗಿಲ್ಲ ಒಂದ್ ಬಿ. ಹಿಂಗೆ ಜರ ನಮಗ್ ಫೋನ್ ಹಚ್ಚದ್ ಬಿಡ್ರಿ ಅಂತ ಹೇಳತ್ತಿದೆ. ಈಗ ಉಂಡ್ ಹೋಗ್ರಿ. ಅಮ್ಮ ಅಮ್ಮ, ನಿಂದ್ರಿ ನಿಂದ್ರಿ ನಿಂದ್ರಿ. ದೊಡ್ಡೋರು ಹೇಳ್ತಾರ, ಯಾಗ ಬಿ ನಾವು ಊಟ ಮಾಡೋಕಿನ ಪೈಲೆ ಒಂದ್ ನಾಯಿಗೆ ಎರಡೆರಡು ತುತ್ತು ಅನ್ನ ಹಾಕ್ಬೇಕಂತಮ್ಮ.
ನಂಬಲ್ಲಿ ಯಾವ ನಾಯಿ ಅದ?
ಯಾವ್ದು ಬಿ ನಡೀತದ, ಹೊರಗ್ ಬೀದಿ ನಾಯಿ ಇದ್ರ ಬಿ ನಡೀತದ, ಹಾಕ್ಬೋದು.
ಹಂಗ?
ಅಕ್ಕ, ನಾವು ಗರೀಬರು ಇದ್ದೆವು, ಮಾಡುಂಬರ್ ಇದ್ದೆವು. ಹಿಂಗ ಇಟ್ಟಿಟ್ ಭಾರಿ ಸೀರೆ ಅದು ಖರೀದಿ ಮಾಡ್ಬೇಡ್ರಿ. ನೋಡತ್ತಿರ್ಲ, ಜಮಾನ ಏಟ್ ಖರಾಬ್ ಆಗ್ಯದ, ತರಕಾರಿ ಎಲ್ಲ ಏಟ್ ಪಿರಿ ಆಗ್ಯದ. ಜರ ಹುಷಾರ್ ಸರಿ ಖರ್ಚು ಮಾಡ್ರಿ ರೊಕ್ಕ.
ಏನಂದಿ? ನಾವು ಗರೀಬ್ ಇದ್ದೆವು?
ಹಾ.
ನಾವು ಗರೀಬ್ ಇದ್ದೇವು ಅಂತಲತ್ತೀವಿ, ನೀ ಗರೀಬ್ ಇದ್ದಿರ್ಬೇಕು ನೋಡು. ನಾವ್ಯಾಕೆ ಗರೀಬ್ ಇರರಿ? ನಾ ತಿಂಗಳಿಗೆ 300 ರೂಪಾಯಿ ಮುಖೇಶ್ ಅಂಬಾನಿ ಕುಡ್ರತ್ತಿದ್ದೇನ. ಗರೀಬ್ ಅಂತ ಯಾರಂತಾರ? ನೀ ಗರೀಬ್ ಇದ್ದಿರ್ಬೇಕು ನೋಡು. ಇನ್ನೊಂದ್ಸಲ ನಮ್ಮ ಮನೆಗೆ ಬರ್ಬೇಡ. ನಾವು ಗರೀಬ್ ಇದ್ದೇವ್, ನೀ ಗರೀಬ್ ಇದ್ದಿ ನೋಡು.
ಕಮ್ಮಿ ಆಯ್ತಾ ಜರ ಚಂದ?
ರೀ.
ಹಾ.
ನಂಗ್ ಮದಿ ಆಗಲ್ಕಿನ ಪೈಲೆ ಮತ್ ನಂಗ್ ಮದಿ ಆಗಿದ್ಮೇಲೆ ಏನ್ ಬದಲಾವಣೆ ಅನ್ಸ್ಲತ್ತ ನಿಮ್ಗ?
ನಾನು ನಿನಗ್ ಮದಿ ಮಾಡ್ಕೊಂಬಲ್ಕಿನ ಪೈಲೆ ನನ್ನ ಪ್ರಾಣದಕಿನ ಹೆಚ್ಚಿಗೆ ಪ್ರೀತಿ ಮಾಡ್ತಿದ್ದ. ಈಗ ಮದಿ ಮಾಡ್ಕೊಂಡ್ಮೇಲೆ ಈ ಪ್ರಾಣ ನನಗ್ ಬ್ಯಾಡೋ ದೇವ್ರೇ ಒಯ್ ಎಲ್ಲತಿ ಅದು.
ಅಣ್ಣ, ನಾ ಕೆಂಚಗಿದ್ದೇನಾ ವೈನಿ ಕೆಂಚುಗಳ?
ಏ, ನಾನು ಹೆಂಡತಿ ತೋಲ್ ಕೆಂಚುಗಳನೆ, ನಿನಗೆ ಯಾವ ಕೆಂಚಿಗಂತ ಮಾರಿ ನೋಡಿ ನಿನ್ ಥರ.
ಇಲ್ಲನೋ, ನಾನೇ ಕೆಂಚಗಿದ್ದ.
ಅರೆ, ನಾನು ಹೇಳ್ತೀನಿ, ನಿಮ್ ವೈನಿ ತೋಲ್ ಕೆಂಚುಗಳ, ನಿಮ್ ವೈನಿ.
ಹಾ, ಆಯ್ತ್, ವೈನಿನೇ ಕೆಂಚುಗಳ.
ಆಯ್ತಾಯ್ತು, ಊಟ ಮಾಡ್ರಿ, ನಾಳೆ ಮುಂಜಾನೆ ಬರ್ತೇನ.
ತಂಗಿ.
ಏನೋ?
ನಾನು ನಿಮ್ಮ ವೈನಿ ಫೋನ್ಯಾಗ ಮಾತಾಡತ್ತಿಳಿ ನಾನು ಸರಿ, ಅದಕ್ಕೆ ಆಕಿ ಹಂಚಗಳ ಅಂದೆ ನಾನು. ನೀನೇ ತೋಲ್ ಚದುರಿದ್ದೆ ನಾನು ಬಂಗಾರು.
ಇಲ್ಲನೋ, ವೈನಿನೇ ಚಂದಳ.
ಏನ್ ಅದಕ್ಕೆ ಹೆಣ್ಣಂದನೆ ರಕ್ಷೆ ಹೆಬ್ಗ ಆಗ್ಯದ ಹೆಬ್ಗ, ಅದಕ್ಕೆ ಹೆಣ್ಣಂದನೆ ಸುಮ್ಮನ್ ತಾರೀಫ್ ಮಾಡಿದೆ ನಾನು.
ಇಲ್ಲನೋ, ಅಕ್ಕಿನೇ ಕೆಂಚುಗಳ.
ಕುಡಿದಾರ ಅವನಿಗೆ ಫೋನ್ ಅದ ನೋಡಿ. ಇವತ್ತು ಒಂದು ನೋಡ್ತೇನೆ ಅಭಿ ಇವತ್ತಿನ ಹಿಡ್ದು ಹೆಂಗ್ ಬದುಕ್ತಾನ ಅವ ಭೂಮಿ.
No, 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 no.
ಏಟ್ ಹೊಡಿತೀವಿ ಎಲ್ಲಾರು.